ಚೈತನ್ಯ ಜನ ಜಾಗೃತಿ ವೇದಿಕೆ ವತಿಯಿಂದ ವಿವೇಕಾನಂದ ವೃತ್ತ ಬಳಿ ಶ್ರೀನಿವಾಸಪುರ ಅದ್ದೂರಿ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮ. ಗೌರವಾನ್ವಿತ ಜನಪ್ರಿಯ ಶಾಸಕರು ಜಿ ಕೆ ವೆಂಕಟಶಿವಾರೆಡ್ಡಿ, ಮಾಜಿ ಎನ್ಎಲ್ಎ ನಾರಾಯಣ್ ಸ್ವಾಮಿ, ಜನಸಾಮಾನ್ಯರ ಅಭಿವೃದ್ಧಿಯ ನಾಯಕ ಹಾಗೂ ಸಮಾಜ ಸೇವಕರು ಕೋಲಾರ್ ಸಿಎನ್ಆರ್ ಶ್ರೀನಾಥ್ರವರು ಹಾಗೂ ಈ ಭಾಗದ ಎಲ್ಲ ಜನಸಾಮಾನ್ಯರ ವಿಶ್ವಾಸ ಪಡೆದ ಗೌರವಾನ್ವಿತ ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯರ ಮೀಸಗಾನಹಳ್ಳಿ ಶ್ರೀನಿವಾಸ್, ವಿಐಪಿ ಸಂಸ್ಥೆ ಚೇರ್ಮನ್ ಡಾಕ್ಟರ್ ವೇಣುಗೋಪಾಲ್ ಹಾಗೂ ಗಾಯತ್ರಿ ಮುತ್ತಪ್ಪ ಮೇಡಂ, ಹಿರಿಯ ಮುಖಂಡರು ಭೀಮಗುಂಡ್ಲು ಬಿವಿ ಶಿವಾರೆಡ್ಡಿ, ಡಾಕ್ಟರ್ ಪರಮೇಶ್ರವರು, ಕಾಡದೇವನಹಳ್ಳಿ ರಾಮಚಂದ್ರಗೌಡ, ಮಾಜಿ ತಾಲೂಕು ಪಂಚಾಯಿತಿ ಅಧ್ಯಕ್ಷರು ಬಂಡಪಲ್ಲಿ ಕೃಷ್ಣಾರೆಡ್ಡಿ, ಪುರಸಭೆ ಮಾಜಿ ಅಧ್ಯಕ್ಷರು ಮುನಿಯಪ್ಪ ಹಾಗೂ ಶ್ರೀನಿವಾಸ್ರವರು, ರೋನೂರು ಚಂದ್ರಶೇಖರ್, ಪ್ರಸನ್ನಕುಮಾರ್, ಇನ್ಸ್ಪೆಕ್ಟರ್ ಗೊರವನಕೊಳ್ಳ ಪಂಚಾಯಿತಿ ಅಧ್ಯಕ್ಷರು ಕಲ್ಲೂರು ಶಂಕರ್ ರೆಡ್ಡಿ, ಮಾಜಿ ಜಿಲ್ಲಾ ಪಂಚಾಯಿತಿ ಅಧ್ಯಕ್ಷರು ತುಪಲ್ಲಿ ನಾರಾಯಣಸ್ವಾಮಿ, ನಂದಿನಿ ಪಾರ್ಲರ್ಗೌಡ, ಮುಖಂಡ ಪ್ರಸಾದ್, ಸೀನ ಪೂಲು ಶಿವಾರೆಡ್ಡಿ, ಚೈತನ್ಯ ಜನ ಜಾಗೃತಿ ವೇದಿಕೆ ಗೌರವಾನ್ವಿತ ಅಧ್ಯಕ್ಷರು, ಉಪಾಧ್ಯಕ್ಷರು, ಕಾರ್ಯದರ್ಶಿಗಳು, ಸಂಘದ ಪದಾಧಿಕಾರಿಗಳು, ಸಮಸ್ತ ಜನತೆ, ಅಭಿಮಾನಿಗಳು ಭಾಗವಹಿಸಿ ಜಿ ವಾಹಿನಿ ಕಲಾತಂಡದಿಂದ ಸಂಗೀತ ಹಾಗೂ ನೃತ್ಯ ಪ್ರದರ್ಶನ ಕಾರ್ಯಕ್ರಮ ಯಶಸ್ಸುಗಳಿಸಿದರು.
ನಿಮ್- ನಿಮ್ಮ ನಿಮಗೂ ಐದಾರು ಸಾರಿ ಶಾಸಕರು ಮಾಡಿದ್ದಾರೆ, ನನಗೂ ಐದಾರು ಶಾಸಕರು ಐದಾರು ಸಾರಿ ಶಾಸಕರು ಮಾಡಿದ್ದಾರೆ. ನೀವಾದ್ರೂ ಮಂತ್ರಿಗಳಾಗಿದ್ದೀರಿ, ನಾನು ಮಂತ್ರಿಗಳಾಗಿಲ್ಲ. ಆದ್ರೂ ಸಹಿತ ಇವತ್ತು ನಮ್ಮ ತಾಲೂಕಿನ ಸರ್ವತೋಮುಖ ಅಭಿವೃದ್ಧಿ ಆಗಬೇಕು. ನಮ್ಮ ಯುವಕ ಯುವ ಮಿತ್ರರಿಗೆ, ರೈತರಿಗೆ, ಬಡವರಿಗೆ ಅಭಿವೃದ್ಧಿ ಮತ್ತೆ ಇವು ಉದ್ಯೋಗಾವಕಾಶಗಳು ಕಲ್ಪಿಸಬೇಕು ಅನ್ನೋ ದೃಷ್ಟಿಯಿಂದ ಇವತ್ತು ಆ ಆ ಒಂದು ಕೆಲಸವನ್ನ ನಾನು ಕೈಗೆತ್ತಿಕೊಂಡಿದ್ದೇನೆ. ಅದಕ್ಕೆ ನಾನು ಪಕ್ಷಭೇದ ಮರೆತು ತಾವೆಲ್ಲ ಕೂಡ ಇದಕ್ಕೆ ಈ ಕೆಲಸಕ್ಕೆ ಆ, ಸಹಕರಿಸಬೇಕು ಅಂತ ನಾನು ಬ- ಕ- ವಿನಂತಿ ಮಾಡಿಕೊಳ್ತೇನೆ. ಅಷ್ಟೇ ಅಲ್ಲ, ಯಾವ ಕೆಲಸಕ್ಕೂ ದಯವಿಟ್ಟು ನಾನು ವಿನಂತಿ ಮಾಡಿಕೊಳ್ತೇನೆ. ನಾವು ಈ ಕೆ- ನಾವು ಇವತ್ತು ನಿಮಗೆ ಅಧಿಕಾರ ಇದೆ, ನಿಮ್ಮ ಪಕ್ಷ ಅಧಿಕಾರ ಇದೆ, ಅದಕ್ಕೋಸ್ಕರ ಗಳಿಗೆ ವಿರೋಧ ಮಾಡಬಾರದು. ಯಾರೇ ಆಗಲಿ, ನಾನೇ ಆಗಲಿ, ಅವರೇ ಆಗಲಿ, ಎಲ್ಲ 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 ಪಾರ್ಟಿಯವರು ಸೇರ್ಕೊಂಡು ಇಂಥ ಒಂದು ಅಭಿವೃದ್ಧಿ ಕಾರ್ಯಕ್ರಮ ಮಾಡಿಕೊಂಡು ನಾನು ಕಾರ್ಖಾನೆಗಳನ್ನು ಮಾ- ಮಾಡೋದಕ್ಕೆ ಅನೇಕ ಸಂದರ್ಭಗಳಲ್ಲಿ ವಿಧಾನಸಭೆಯಲ್ಲಿ ಮಾತಾಡಿದ್ದೇನೆ. ವಿರೋಧ ಮಾಡಿದ್ದಾರೆ ಅವರು, ಮಾಡಬಾರದು ಅಂತ ಹೇಳಿ ಮಾನ್ಯ ಮಂತ್ರಿಗಳು ಮಂತ್ರಿಗಳೇ ಹೇಳಿದ್ರು, ವಿರೋಧ ಇದು ನಿಮ್ಮ ಮಾಜಿ ಶಾಸಕರದು ಮಾ- ವಿರೋಧ ಇದೆ ಅಂತ ಹೇಳ್ಬಿಟ್ಟು. ಅವರು ಮಂತ್ರಿಗಳಾಗಿದ್ರು. ಆರೋಗ್ಯ ಇವಾಗ ಹೈಟೆಕ್ ಹಾಸ್ಪಿಟಲ್ ಮಾಡಬಹುದಾಗಿತ್ತು, ಇಲ್ದಿದ್ರೆ ಬೇರೆ ಬೇರೆ ಹಾಸ್ಪಿಟಲ್ ಮಾಡಬೇಕು ಮಾಡಬಹುದಾಗಿತ್ತು. ಶ್ರೀನಿವಾಸಪುರ ನಗರನ ಇನ್ನ ಇಂಡಸ್ಟ್ರಿಯಲ್ ಇಂಡಸ್ಟ್ರೀಸ್ ತಂದು ಅಭಿವೃದ್ಧಿ ಮಾಡಬಹುದಾಗಿತ್ತು. ಅಭಿವೃದ್ಧಿ ಕಾರ್ಯಕ್ರಮಗಳಿಗೆ ಯಾವತ್ತೂ ಅಡ್ಡಿ ಬರಬಾರದು. ಅವರು ಅಡ್ಡಿ ಬರ್ತಾ ಇದ್ದಾರೆ ಇವತ್ತು. ಮಾನ್ಯ ಸರ್ಕಾರ, ನಾನು ನಾನು ಐದನೇ ಬಾರಿ ಶಾಸಕರಾದ ಮೇಲೆ ಪ್ರಥಮ ಕೆಲಸ ನಂದು ಈ ತಾಲೂಕಿಗೆ ಕಾರ್ಖಾನೆಗಳನ್ನು ತರಬೇಕು ಕೆ ಡಿ ಬಿ ಮುಖಾಂತರ ಅಂತ. ಕೆ ಡಿ ಬಿಗೆ ರೆಪ್ರೆಸೆಂಟೇಷನ್ ಕೊಟ್ಟು ಮಿನಿಸ್ಟರ್ ಮಾನ್ಯ ಮಂತ್ರಿಗಳನ್ನ ಕಾಂಟ್ಯಾಕ್ಟ್ ಮಾಡಿ ಆವತ್ತೇ ಕೂಡ ಪರಿಸ್ಥಿತಿ ಇದು ಮಾಡಿದೆ. ಇದಕ್ಕೆ ನಾನು ವಿಶೇಷವಾಗಿ ವಿನಂತಿ ಮಾಡಿಕೊಳ್ತೇನೆ, ನಮ್ಮ ಹಿಂದಿನ ಶಾಸಕರು ಮಿತ್ರರಾದ ರಮೇಶ್ ಕುಮಾರ್ ಯಾಕೆ ಈ ಸಂದರ್ಭದಲ್ಲಿ ಯಾಕೆ ಉದ್ಯೋಗ ಅವಕಾಶವನ್ನು ನಾನು ಕಲ್ಪಿಸಿಕೊಡ್ತೇನೆ. ಇವತ್ತು ತಾಲೂಕಿನಲ್ಲಿ ಬಡಜನತೆಗೆ ಹತ್ತು ವರ್ಷದಿಂದ ಬೋರ್ವೆಲ್ಸ್ ಕೊಟ್ಟಿರಲಿಲ್ಲ, ಮತ್ತೆ ಅವ್ರ ಅಭಿವೃದ್ಧಿ ಕಾರ್ಯಕ್ರಮಗಳಿಗೆ ಅವಕಾಶ ಕೊಟ್ಟಿರಲಿಲ್ಲ. ಇವತ್ತು ಎಲ್ಲ ಅಭಿವೃದ್ಧಿ ಕಾರ್ಯಕ್ರಮಗಳಿಗೆ ಹತ್ತು ವರ್ಷದಿಂದ ಬಂದ ಉಳಿದಿರ್ತಕ್ಕಂಥ ಬೋರ್ವೆಲ್ಸ್ ಅನ್ನ ನಾನು ಮುನ್ನೂರು ನಾನ್ನೂರು ಬೋರ್ವೆಲ್ಸ್ ಅನ್ನ ಬಡವರಿಗೆ, ಎಸ್ ಸಿ ಎಸ್ ಟಿ ಜನಾಂಗಕ್ಕೆ, ಬ್ಯಾಕ್ವರ್ಡ್ ಕ್ಲಾಸಸ್ಗೆ ಎಲ್ರಿಗೂ ಕೊಡ್ತಾ ಇದ್ದೇನೆ ಇವತ್ತು. ಇವತ್ತು ಅನೇಕ ಕೆಲಸಗಳನ್ನ, ಯಾಕಂದ್ರೆ ಈ ಸಂದರ್ಭದಲ್ಲಿ ನಾನು ಹೇಳ್ತೇನೆ ಅಂತಂದ್ರೆ ನಾನು ಅವ್ರನ್ನ ವಿರೋಧ ಮಾಡಬೇಕು ಅಂತ ವಿರೋಧ ಮಾಡ್ತಾ ಇಲ್ಲ, ನನಗೆ ಸಹಕರಿಸಬೇಕು, ವಿರೋಧ ಮಾಡಬೇಡಿ, ನಿಮ್ಗೆ ಅಧಿಕಾರ ಇದೆ. ನಾವು ನಿಮಗೂ ಐದಾರು ಸಾರಿ ಶಾಸಕರು ಮಾಡಿದ್ದಾರೆ, ನನಗೂ ಐದಾರು ಸಾರಿ ಶಾಸಕರು ಮಾಡಿದ್ದೀವಿ. ಇವತ್ತು ಜನತೆ ಋಣ ತೀರಿಸಿಕೊಳ್ಳೋದು ನಮ್ಮ ಆದ್ಯತೆ ಕರ್ತವ್ಯ. ಆದ್ದರಿಂದ ಇವತ್ತು ಇವತ್ತು ಯಾಕಂದ್ರೆ ಈ ವೇದಿಕೆ ಸಿಕ್ತು ನನಗೆ, ಮಾತಾಡ್ತಾ ಇದ್ದೇನೆ, ನೀವೆಲ್ಲ ಇದ್ದೀರಿ, ನನ್ನ ಆತ್ಮೀಯ ಬಂಧುಗಳೆಲ್ಲ ಇದ್ದೀರಿ. ಇವತ್ತು ಇವತ್ತು ನಾನು ನನ್ನ ಇವತ್ತು ದೇವರ ಆಶೀರ್ವಾದದಿಂದ ಮಳೆ ನಿಮ್ಮೆಲ್ಲರನ್ನು ಕೈ ಜೋಡಿಸಿ ಬೇರ್ಕೊಳ್ತೇನೆ. ನಾನು ಈ ಒಂದು ತಾಲೂಕಿನ ಸರ್ವತೋಮುಖ ಅಭಿವೃದ್ಧಿ ಆಗಬೇಕು, ನಮ್ಮ ಟೌನು ಸರ್ವತೋಮುಖ ಅಭಿವೃದ್ಧಿ ಆಗಬೇಕು ಅಂತ ಒಂದು ನನ್ನ ಚಿಂತನೆ. ಆ ಒಂದು ಚಿಂತನೆಗೆ ನೀವೆಲ್ಲ ಸಹಕಾರ ಕೊಡಬೇಕು ಅಂತ ತಮ್ಮನ್ನೆಲ್ಲ ಕಳಕಳಿಯಿಂದ ವಿನಂತಿ ಮಾಡಿಕೊಂಡು ಮತ್ತೊಮ್ಮೆ ಎಲ್ಲರಿಗೂ ನಮಸ್ಕರಿಸ್ತಾ, ತಾಯಿ ಭುವನೇಶ್ವರಿ ತಾಯಿಯವರು ಆ ಒಂದು ಅಭ ಸರ್ವತೋಮುಖ ಅಭಿವೃದ್ಧಿ ಕಾರ್ಯ ಕಾರ್ಯಕ್ರಮಗಳನ್ನ ಪ್ರಾರಂಭ ಮಾಡಲಿದ್ದೇವೆ. ಕೆಲವೇ ದಿವಸಗಳಲ್ಲಿ ಪ್ರಾರಂಭ ಮಾಡಲಿದ್ದೇವೆ. ಸುಮಾರು ಇಪ್ಪತ್ತೈದು ಕೋಟಿ ರೂಪಾಯಿ ಅವಧಿಯಲ್ಲಿ ಅನೇಕ ಅಭಿವೃದ್ಧಿ ಕಾರ್ಯಕ್ರಮಗಳನ್ನ ಪ್ರಾರಂಭ ಆಗುತ್ತೆ. ವೆಂಕಟಶಿವಾರೆಡ್ಡಿ ಯಾವತ್ತೂ ಕೂಡ ಸುಳ್ಳು ಹೇಳುವ ಅವಕಾಶ ಇಲ್ಲ, ನಿಮಗೆ ಪ್ರಾಣ ಕೊಡುವ ಮನುಷ್ಯ. ಇವತ್ತು ನಮ್ಮ ಮಿತ್ರರು ಇವರು ಶಿವಾರೆಡ್ಡಿ ಅವರು ಹೇಳ್ತಾ ಇದ್ರು, ನಾನು ನಾನು ಹೇಳೋದಿಷ್ಟೇ, ಇವತ್ತು ಅನೇಕ ಕಾರ್ಖಾನೆಗಳನ್ನ ಅಭಿವೃದ್ಧಿ ಆಗುತ್ತೆ, ಬಹಳ ಚೆನ್ನಾಗಿ ಅದ್ದು ಬಹಳ ಚೆನ್ನಾಗಿ ಅದ್ಭುತವಾಗಿ ಆಗುತ್ತೆ ಈ ರೋಡು.
ಆ ಮುಳಬಾಗಿಲು ರೋಡಿಂದ ಮುಳಬಾಗಿಲು ರೋಡಿಂದ ಮುಳಬಾಗಿಲು ರೋಡಿಂದ ಅಲ್ಲಿವರೆಗೂ ಎಲ್ಲಿಗೆ ಪುಂಗನೂರು ಕ್ರಾಸ್ವರೆಗೂ ಆಗುತ್ತೆ. ಮತ್ತೆ ಇವಾಗ ಕೋಲಾರಿಂದ ಸಿ ತಾಡಗೋಳು ಕ್ರಾಸ್ವರೆಗೂ ಇವಾಗ ರೋಡ್ ವೈಡನ್ ಮಾಡಿ ಸುಮಾರು ನಾವು ಮೂವತ್ತು ನಲವತ್ತು ಕೋಟಿ ರೂಪಾಯಿ ಅವಧಿಯಲ್ಲಿ ಇವತ್ತು ರೋಡ್ಗಳು ಆಗ್ತಾ ಇದೆ. ಅಷ್ಟೇ ಅಲ್ಲ, ಮಳೆ ಬರ್ತಾ ಇದೆ. ಶ್ರೀನಿವಾಸಪುರ ನಗರವನ್ನ ಸುಮಾರು ಇಪ್ಪತ್ತೈದು ಕೋಟಿ ರೂಪಾಯಿ ಅವಧಿಯಲ್ಲಿ ಆರ್ಥಿಕವಾಗಿ ಚೆನ್ನಾಗಿ ಸದೃಢ ಆಗಬೇಕು ಅನ್ನೋ ದೃಷ್ಟಿ ನನ್ನದು ಯಾವತ್ತೂ ಕೂಡ ನನ್ನ ಆಸೆ. ಇವತ್ತು ಶ್ರೀನಿವಾಸಪುರ ನಗರ ಪ್ರಥಮವಾಗಿ ನಾನು ಎತ್ಕೊಳ್ತೇನೆ. ಶ್ರೀನಿವಾಸಪುರ ನಗರವನ್ನ ಇವತ್ತು ಈ ಒಂದು ರೋಡ್ ಎಂ ಜಿ ರೋಡ್ ಅನ್ನ ಸುಮಾರು ಆರು ಕೋಟಿ ರೂಪಾಯಿನ ವತಿಯಲ್ಲಿ ಸುಮಾರು ಎರಡು ಮೂರು ಎರಡು ತಿಂಗಳಲ್ಲಿ, ಒಂದು ತಿಂಗಳು ಎರಡು ತಿಂಗಳಲ್ಲೇ ಒಂದು ಆರು ಕೋಟಿ ರೂಪಾಯಿನ ಶಾಸಕರಾಗಿ ಆಶೀರ್ವಾದ ಮಾಡಿದ್ದೀವಿ. ನಿಮ್ಮ ಒಂದು ಋಣ ತೀರಿಸಿಕೊಳ್ಳುವುದು ನನ್ನ ಆದ್ಯತೆಯ ಕರ್ತವ್ಯ. ಅನೇಕ ಮಿತ್ರರು ಕೆಲವಾರು ವಿಷಯಗಳನ್ನು ತಿಳಿಸಿದ್ದಾರೆ. ಇವತ್ತು ಪ್ರಥಮವಾಗಿ ನಮ್ಮ ತಾಲ್ಲೂಕು ಸರ್ವತೋಮುಖ ಅಭಿವೃದ್ಧಿ ಆಗಬೇಕು ಅಂತ ಅನ್ನುವ ಚಿಂತನೆ ನನ್ನದು. ಇವತ್ತಲ್ಲ, ನಾ ನಲವತ್ತು ಮೂರು ವರ್ಷ ಆಯಿತು ನಾನು ರಾಜಕಾರಣಕ್ಕೆ ಬಂದು, ಎಂ ಎಲ್ ಎ ತಾವೆಲ್ಲ ಕೂಡ ಮಾಡಿ ನಲವತ್ತ್ ಮೂರು ವರ್ಷ ಆಯಿತು. ಆವಾಗಿಂದ ಕೂಡ ನಮ್ಮ ತಾಲ್ಲೂಕನ್ನ ಸರ್ವತೋಮುಖ ಅಭಿವೃದ್ಧಿ ಬಗ್ಗೆ, ನೆಲದ ಬಗ್ಗೆ, ಜಲದ ಬಗ್ಗೆ ಎಲ್ಲ ವಿಷಯಗಳನ್ನು ಕೂಡ ಬಹಳ ಅರ್ಥಪೂರ್ಣವಾಗಿ ತಿಳಿಸಿದ್ದಾರೆ.
ಸಾಕು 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 ಇದು ಸ್ವಲ್ಪ ಇಡು ಲೈಟಾಗಿ. ಹಾಂ, ಸಾಕು, ಓವರ್ ಆಯ್ತು. ಹಾಂ, ಇದು ಇನ್ನು ಸ್ವಲ್ಪ ಆಯ್ತು.
ನಮ್ಮ ಡಾಕ್ಟರ್ ಒಂದು ವಿಷಯವನ್ನು ಹೇಳ್ತಾ ಇದ್ರು.
ಮೇಲೆ ಬ್ರೈಟ್ನೆಸ್. ಹಾಂ, ಸಾಕು.
ಆ ಪೊಟ್ಟಿ ಶ್ರೀರಾಮುಲು, ನಾನು ಒಂದು ಅದಕ್ಕೆ ಹೇಳ್ತೇನೆ, ನಾನು ಯೂಶುವಲ್ ಆಗಿ ರಾಯಲ್ಪಾಡಿಂದ ನಾನು ಕಾರಲ್ಲಿ ಹೋಗ್ಬೇಕಾದ್ರೆ ನಾವು ಹೋಗ್ತಾ ಇದ್ದೆ, ಇದು ಅಂಬಾಸಿಡರ್ ಕಾರ್, ನಾನೇ ಡ್ರೈವಿಂಗ್ ಮಾಡಿಕೊಂಡು. ನಮ್ಮ ಬಾರ್ಡರ್ ಆದ ತಕ್ಷಣ ಅದು ಮೀಟರ್ ರೈಸ್ ಆಗುತ್ತೆ ಟೆಂಪರೇಚರ್.
ಓವರ್ ಬ್ರೈಟ್ನೆಸ್ ಮಾಡ್ತಾ ಇದ್ದೆ.
ಅಷ್ಟು ಡಿಮಾರ್ಕೇಶನ್ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತಂದ್ರೆ, ಈ ಬೈಫರ್ಕೇಶನ್ ಮಾಡುವಾಗ ಬಹಳ ಅದು ನಮ್ಮ ನಮ್ಮ ಬಾರ್ಡರ್ ಹೋದ ತಕ್ಷಣ ಆಮೇಲೆ ಟೆಂಪರೇಚರ್ ರೈಸ್ ಆಗುತ್ತೆ. ಆ ರೀತಿ ಬೈಫರ್ಕೇಶನ್ ಮಾಡಿದ್ದಾರೆ, ಬಹಳ ಸಂತೋಷ. ಇವತ್ತು ಈ ಒಂದು ಕಾರ್ಯಕ್ರಮನ ಬಹಳ ಅಚ್ಚುಕಟ್ಟಾಗಿ ಮಾಡಿದ್ದಾರೆ. ದಿವಸ ಚೈತನ್ಯ ಜನಜಾಗೃತಿ ವೇದಿಕೆಯಿಂದ ಅನೇಕ ವರ್ಷಗಳಿಂದ ಈ ರಾಜ್ಯೋತ್ಸವವನ್ನ ನಾವು ಆಚರಣೆಯನ್ನ ಮಾಡ್ತಾ ಇದ್ದೇವೆ.
ಮುಖ ಕ್ಲಾರಿಟಿ ಕಾಣಿಸುತ್ತೆ ನೋಡು. ಎಲ್ಲರ ಮುಖನೂ ಕ್ಲಾರಿಟಿಯಾಗಿ ಕಾಣಿಸುತ್ತೆ.
ಈ ಸಂದರ್ಭದಲ್ಲಿ ಈ ಒಂದು ಸಮಿತಿಯ ಎಲ್ಲ ಮುಖಂಡರನ್ನು ಕೂಡ, ಅಧ್ಯಕ್ಷರು, ಪದಾಧಿಕಾರಿಗಳು ಎಲ್ಲರನ್ನೂ ಕೂಡ ನಾನು ಅಭಿನಂದನೆ.
ಏನಕ್ಕಲ್ಲ ಕೈ ಇಟ್ಟಿಕೊಂಡು?
ಇದಕ್ಕೆ ಸಹಕರಿಸಿದ ಎಲ್ಲರನ್ನೂ ಕೂಡ ನಾನು ಒಕ್ಕೊರಲಿನಿಂದ ಅದ್ದೂರಿಯಾಗಿ ಅಭಿನಂದಿಸ್ತೇನೆ. ಇವತ್ತು ಎಲ್ಲ
ನಾರಾಯಣ ಸ್ವಾಮಿ ಅವರೇ, ನಮ್ಮ ಶ್ರೀನಾಥ್ ಸರ್ ಅವರೇ, ಮತ್ತೆ ಇನ್ನು ಬೇರೆ ಈ ದಿನ ನಮ್ಮ ತಾಲೂಕಲ್ಲಿ ರಾಜ್ಯೋತ್ಸವ ಮಾಡ್ತಾ ಇದೀವಿ. ಕನ್ನಡದ ಬಗ್ಗೆ ಎಲ್ಲ ಮಾತಾಡಿರ್ತಾರೆ ನಮ್ಮ ವೇದಿಕೆಯಲ್ಲಿರೋ ಗಣ್ಯರೆಲ್ಲ. ಕರ್ನಾಟಕ ರಾಜ್ಯ ಸ್ಥಾಪನೆ ಆಗ್ಬೇಕಾದ್ರೆ ಆ ಆಂಧ್ರದಲ್ಲಿ ಪೊಟ್ಟಿ ಶ್ರೀರಾಮುಲು ಅಂತ ಆ ಒಂದು ಆ, ಈ ಪ್ರತಿಭಟನೆ ಕೂತ್ಕೊಂಡಾಗ ಅವ್ರು ಸತ್ತೋಗ್ತಾರೆ. ಸತ್ತೋದಾಗ ಸರ್ದಾರ್ ವಲ್ಲಭಾಯ್ ಪಟೇಲ್ ಕಮಿಟಿ ಮಾಡಿ ರಾಜ್ಯಗಳನ್ನ ಭಾಷಾ ಭಾಷೆ ಮೇಲೆ ಡಿವೈಡ್ ಮಾಡಬೇಕು ಅಂತ ಡಿಸೈಡ್ ಮಾಡ್ತಾರೆ. ಆಗ ಗೆರೆ ಇನ್ನೇನ ಮದನಪಲ್ಲಿ ಬಾರ್ಡರ್, ಆಂಧ್ರ ಬಾರ್ಡರ್ ಗೆರೆ ಇಪ್ಪತ್ತು ಕಿಲೋಮೀಟರ್ ಈ ಕಡೆ ಆಗಿದ್ರೆ ನಾವೆಲ್ಲ ಆಂಧ್ರ ಆಗಿರ್ತಾ ಇದ್ವಿ. ಇನ್ನೊಂಚೂರು ಇಪ್ಪತ್ತು ಕಿಲೋಮೀಟರ್ ಆ ಕಡೆ ಆಗಿದ್ರೆ ಮದನಪಲ್ಲಿ ಕರ್ನಾಟಕ ಆಗಿರ್ತಾ ಇತ್ತು. ಹಾಗಾಗಿ ಬಾರ್ಡರ್ ಏರಿಯಾಗಳಲ್ಲಿ ಭಾಷೆಗಳೆಲ್ಲ ಮಿಕ್ಸ್ ಆಗಿ, ಭಾಷೆ ಮಿಕ್ಸ್ ಆಗಿದ್ರು ಸಹ ಆ ಕಡೆಯವರು ಈ ಕಡೆಯವರೆಲ್ಲ ಸಂಬಂಧಿಕರಾಗಿ ನೆಂಟರಾಗಿ ನಾವೆಲ್ಲ ಇವಾಗ ಚೆನ್ನಾಗಿ ಜೀವನ ಮಾಡ್ತಾ ಇದೀವಿ. ನಾನು ನಮ್ಮ ತಾಲೂಕು ಕೋಲಾರ ಜಿಲ್ಲೆಯಲ್ಲಿ ಒಂದು ಈ ಮಣ್ಣು ಬಹಳ ಶ್ರೇಷ್ಠವಾದ ಮಣ್ಣು ಅಂತ ನಮ್ಮ ತಾಲೂಕು ಮಣ್ಣು ಜನ ಹೇಳ್ತಾರೆ. ಇವತ್ತು ನಾವೆಲ್ಲ ವಿದ್ಯಾವಂತರಾಗಿದ್ದಕ್ಕೆ ನಮ್ಮ ಕುಟುಂಬಗಳಿಗೆ ಒಂದು ಶಕ್ತಿ ಆಯ್ತು. ಮಕ್ ತಂದೆ ತಾಯಿಯೂ ಅಷ್ಟೇ, ಮಕ್ಕಳನ್ನ ಒಳ್ಳೆ ದಾರಿ ಕಳಿಸಿ ಒಳ್ಳೆ ವಿದ್ಯಾವಂತರನ್ನಾಗಿ ಮಾಡಿ, ಟೀಚರ್ಸ್ಗೆ ಗೌರವ ಕೊಡೋ ಮಾಡಿ, ಎಲ್ಲರೂ ವಿದ್ಯಾವಂತರಾದಾಗ ದೊಡ್ಡ ತಾಲೂಕಲ್ಲಿ ಶಕ್ತಿ ಇರುವ ತಾಲೂಕಾಗಿ ಬೆಳೆಸ್ಬೋದು ನಾವೆಲ್ಲ ಆರ್ಥಿಕವಾಗಿ ಚೆನ್ನಾಗಿದ್ದಾಗ. ಸೊ ನಿಮ್ಮೆಲ್ಲರಿಗೂ ಸಹ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳನ್ನು ಹೇಳಿ ತಾವೆಲ್ಲರೂ ಸುಖವಾಗಿ ಸಂತೋಷದಿಂದ ಜೀವನ ಮಾಡ್ಲಿ ಅಂತ ಹೇಳಿ ಆ ದೇವರನ್ನ ಕೇಳ್ಕೊಳ್ಳುತ್ತಾ, ಆದ್ರೂ ಆ ತಾಯಿ ಭುವನೇಶ್ವರಿ ನಮ್ಮ ಕೋಲಾರ ತಾಲೂಕು ಶ್ರೀನಿವಾಸಪುರ ತಾಲೂಕಿಗೆ ಮಾವಿಗೆ ಒಳ್ಳೆ ಬೆಲೆ ಕೊಡ್ಲಿ ಅಂತ ಕೇಳ್ಕೊಂಡು ನಾನು ಮಾತು ಮುಗಿಸ್ತಾ ಇದ್ದೀನಿ.
ಹಾಂ, ಸಾಕು ಸಾಕು ಸಾಕು.
ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ನಮ್ಮ ಮಿತ್ರರಾದ ವಿ ಎನ್ ನಾರಾಯಣ ಸ್ವಾಮಿ ಅವರೇ, ಶ್ರೀನಾಥ್ರವರೇ, ಈಗ ತಾನೇ ಬಂದಿರತಕ್ಕಂತಹ ನಮ್ಮ ಮಿತ್ರರಾದ ಡಾಕ್ಟರ್ ಪರಮೇಶ್ ಅವರೇ, ವೇಣುಗೋಪಾಲ್ ಅವರೇ, ಮತ್ತೆ ನಾರಾಯಣ ಸ್ವಾಮಿ ಅವರೇ, ಬಿ ಬಿ ಶಿವಾರೆಡ್ಡಿ ಅವರೇ, ಶ್ರೀನಿವಾಸ್ ಅವರೇ, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ನನ್ನ ಆತ್ಮೀಯ ಮುಖಂಡರೇ, ಬಂಧುಗಳೇ,
ಸ್ವಲ್ಪ ಲೈಟಾಗಿ ಬ್ರೈಟ್ನೆಸ್ ಕೊಡು ಲೈಟಾಗಿ. ಕರೆಕ್ಟಾಗಿ ಎಲ್ಲ ಮುಖ ಕ್ಲಾರಿಟಿ ಡಾರ್ಕು
ಅಕ್ಕ ತಂಗಿಯರೇ, ಅಣ್ಣ ತಮ್ಮಂದಿರೇ, ಬಂಧುಗಳೇ, ಮಾಧ್ಯಮದ ಮಿತ್ರರೇ,
ಇನ್ನು ಸಾಕು, ಓವರ್ ಆಯ್ತು. ಹಾಂ, ಅಷ್ಟು.
ಇವತ್ತು ಬಹಳ ಶ್ರೀನಿವಾಸ್.
ಕೋಟಿ ಜನಸಂಖ್ಯೆಯಲ್ಲಿ ಕನ್ನಡ ಭಾಷೆ ಮಾತಾಡೋದು ಬರೀ ಮೂವತ್ತು ಪರ್ಸೆಂಟ್ ಮಾತ್ರ. ಇದು ಎಪ್ಪತ್ತು ಪರ್ಸೆಂಟ್ ಕನ್ನಡ ಭಾಷೆ ಮಾತಾಡಲ್ಲ. ಯಾಕೆಂದ್ರೆ ನಾವೇ ಅವ್ರ ಭಾಷೆಯನ್ನ ಮಾತಾಡಕ್ಕೆ ಪ್ರಯತ್ನ ಮಾಡ್ತೀವಿ. ನೀವು ತಮಿಳ್ನಾಡಿಗೆ ಹೋಗಿ, ತಮಿಳ್ ಬಿಟ್ಟು ಬೇರೆ ಯಾವ ಭಾಷೆ ಮಾತಾಡಲ್ಲ. ಯಾವುದೇ ಜಾತಿ ಧರ್ಮ, ಹಿಂದೂ ಇರ್ಲಿ, ಮುಸ್ಲಿಂ ಇರ್ಲಿ, ಕ್ರಿಶ್ಚಿಯನ್ ಇರ್ಲಿ, ಎಲ್ಲರೂ ತಮಿಳ್ ಮಾತಾಡ್ತಾರೆ. ಅದೇ ನೀವು ಕೇರಳಕ್ಕೆ ಹೋಗಿ, ಎಲ್ಲರೂ ಮಲಯಾಳಂ ಮಾತಾಡ್ತಾರೆ. ಆದ್ರೆ ಆದ್ರೆ ಕರ್ನಾಟಕದಲ್ಲಿ ಮಾತ್ರ ಕರ್ನಾಟಕದಲ್ಲಿ ಭಾಷೆಯಲ್ಲೇ ಮಾತಾಡೋಕೆ ಪ್ರಯತ್ನ ಮಾಡ್ತೀವಿ. ಹಾಗಾಗಿ ನಮ್ಮ ಭಾಷೆ ಇದುವರೆಗೂ ಇನ್ನೂ ಜನರ ಮೇಲೆ ಜಾಸ್ತಿ ಪ್ರಭಾವ ಬೀರಕ್ಕೆ ಆಗ್ಲಿಲ್ಲ. ಹಾಗಾಗಿ ನಾವೆಲ್ಲರೂ ಇವತ್ತು ಸಂಕಲ್ಪ ತೊಡಬೇಕು, ಕನ್ನಡ ಭಾಷೆಯನ್ನ ಎಲ್ರಿಗೂ ಕಲಿಸುವ ಒಂದು ಪ್ರಯತ್ನ ಮಾಡಬೇಕು. ನಮ್ಮ ಯುವ ಪೀಳಿಗೆಗೆ ಕನ್ನಡದ ಸಾಹಿತ್ಯದ ಬಗ್ಗೆ, ಕನ್ನಡದ ಕಂಪಿನ ಬಗ್ಗೆ, ಕನ್ನಡದ ಸಂಸ್ಕೃತಿಯ ಬಗ್ಗೆ, ಕನ್ನಡ ವಿಶೇಷ ಶ್ರೀಮಂತಿಕೆ ಬಗ್ಗೆ ಅವರಿಗೆ ತಿಳಿ ಹೇಳುವ ಕಾಲ ಬರಬೇಕು, ಆ ಕೆಲಸ ಮಾಡಬೇಕು. ಹಾಳಾಗೋಗಿದೆ. ಹಾಗಾಗಿ ಕವಿರಾಜ ಮಾರ್ಗ ಬರೆದ ಅಮೋಘ ವರ್ಷ ಶ್ರೀ ವಿಜಯ ಅಂತ ಹೇಳ್ತಾರೆ ಅವ್ರನ್ನ. ಎರಡು ಸಾವಿರ ವರ್ಷಗಳ ಹಿಂದೆ ಹೇಳಿದ್ರು. ಕನ್ನಡ ನಾಡು ಎಲ್ಲಿಂದ ಎಲ್ಲಿಗಿದೆ ಅಂದ್ರೆ ಕಾವೇರಿಯಿಂದ ಗೋದಾವರಿ ತನಕ ಕನ್ನಡ ನಾಡಿದೆ ಅಂತ ಹೇಳಿ. ಅಷ್ಟು ದೊಡ್ಡ ನಾಡಿಗೆ ಸೇರಿದವರು ನಾವೆಲ್ಲ ಸೇರಿ. ಕನ್ನಡ ಕನ್ನಡ ಸಾಹಿತ್ಯದ ಬಗ್ಗೆ ಹೇಳ್ತಾರೆ ಹಿರಿಯರು. ಸುಮಾರು ಮುನ್ನೂರ ಐವತ್ತು ವರ್ಷಗಳ ಹಿಂದೆ ವಿನೋಬ ಭಾವೆ ಹೇಳ್ತಾರೆ, ಕನ್ನಡ ಕನ್ನಡದ ಎಲ್ಲ ಸಾಹಿತ್ಯಗಳು.
ಕಿಲೋಮೀಟರ್ ಆ ಕಡೆ ಆಗಿದ್ರೆ ಮದನಪಲ್ಲಿ ಕರ್ನಾಟಕ ಆಗಿರ್ತಾ ಇತ್ತು. ಹಾಗಾಗಿ ಬಾರ್ಡರ್ ಏರಿಯಾಗಳಲ್ಲಿ ಭಾಷೆಗಳೆಲ್ಲ ಮಿಕ್ಸ್ ಆಗಿ, ಭಾಷೆ ಮಿಕ್ಸ್ ಆಗಿದ್ರು ಸಹ ಆ ಕಡೆಯವರು ಈ ಕಡೆಯವರೆಲ್ಲ ಸಂಬಂಧಿಕರಾಗಿ ನೆಂಟರಾಗಿ ನಾವೆಲ್ಲ ಇವಾಗ ಚೆನ್ನಾಗಿ ಜೀವನ ಮಾಡ್ತಾ ಇದೀವಿ. ನಾನು ನಮ್ಮ ತಾಲೂಕು ಕೋಲಾರ ಜಿಲ್ಲೆಯಲ್ಲಿ ಒಂದು ಈ ಮಣ್ಣು ಬಹಳ ಶ್ರೇಷ್ಠವಾದ ಮಣ್ಣು ಅಂತ ನಮ್ಮ ತಾಲೂಕು ಮಣ್ಣು ಜನ ಹೇಳ್ತಾರೆ. ನಾನು ಬರ್ತಾ ಯೂಟ್ಯೂಬ್ ನೋಡ್ಕೊಂಡ್ ಬರ್ತಾ ಇದ್ದೆ, ಯಾರೊಬ್ಬ ಹಿಂದಿನಲ್ಲಿ ಬಿಹಾರದ ಹುಡುಗ ಯೂಟ್ಯೂಬ್ ಅಲ್ಲಿ ಒಂದು ವಿಡಿಯೋ ಮಾಡಿದ್ದಾನೆ, ಆ ಈ ಮಿಟ್ಟಿ ಬಹಳ ಅದ್ಭುತವಾದ ಮಣ್ಣು ಅಂತ. ಈ ಮಣ್ಣು ಈ ಜಿಲ್ಲೆ ನಮ್ಮ ರಾಜ್ಯಕ್ಕೆ ಅನೇಕ I A S ಅಧಿಕಾರಿಗಳು, I P S ಅಧಿಕಾರಿಗಳು, ಜಡ್ಜ್ ಆಗ್ಬೋದು, ಡಾಕ್ಟರ್ಸ್ ಆಗ್ಬೋದು, ರಾಜಕಾರಣಿಗಳು, ಕಲೆಗಾರನ ಕೊಟ್ಟಿದೆ ಈ ನಮ್ಮ ಜಿಲ್ಲೆ. ನಾವೆಲ್ಲ ಹೋಗಿ ಬೆಂಗಳೂರು ನಿಂತು ಸಂತೋಷವಾಗಿ ಕಷ್ಟಪಟ್ಟು ಜೀವನ ಮಾಡ್ತಾ ಇದೀವಿ. ಆದ್ರೆ ನಮ್ಮ ತಾಲೂಕಲ್ಲಿರುವ ರೈತರಿಗೆ.